ಹಲೋ ಎವ್ರಿವನ್, ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿಬ್ಬರಿಗೂ ದೋಸೆ ಮಾಡಿಕೊಟ್ಟೆ. ದೋಸೆಗೆ ಏನಾದರೂ ನೀವು ಬೆಳಗ್ಗೆನೆ ಬೇಗ ಮಕ್ಕಳಿಗೆ ಬೇಗ ಮಾಡಿಕೊಡ್ಬೇಕು, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದಂತ ಗೊತ್ತಿಲ್ಲ ಅಂತಂದರೆ ಇದನ್ನು ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಇದಕ್ಕೆ ನೋಡಿ ಹಿಟ್ಟು ಈ ಥರ ಇದೆ. ಇದಕ್ಕೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮೂರೂ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನು ಕಿಚನ್ ಕ್ಲೀನ್ ಮಾಡಿಬಿಟ್ಟು ಇವತ್ತು ಹೊರಗಡೆನೂ ಕೆಲಸ ಇದೆ, ಒಳಗಡೆನೂ ಕೆಲಸ ಇದೆ. ಅಂದರೆ ಡಿ ಮಾಲ್ಟ್ಗೆ ಹೋಗ್ಬಿಟ್ಟು ಸ್ವಲ್ಪ ರಾಗಿ ಮಾಲ್ಟ್ ಮಾಡೋದಕ್ಕೆಲ್ಲ ರೇಷನ್ ತೊಗೊಂಬರ್ಬೇಕು. ಇನ್ನು ಮಗನಿಗೆ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇದೆ ಇವತ್ತು, ಹಾಗಾಗಿ ಅಲ್ಲಿ ಕಾಲೇಜಿಗೆ ಕೂಡ ಹೋಗಬೇಕು. ಇನ್ನು ರಾಘವೇಂದ್ರ ಸ್ವಾಮಿ ಟೆಂಪಲ್ ಕೂಡ ಹೋಗಬೇಕು, ಪ್ರತಿ ವಾರ ಹೋಗ್ತೀನಲ್ವಾ, ಹಂಗಾಗಿ ಬನ್ನಿ ಇವಾಗ ದೋಸೆ ಹಾಕ್ಬಿಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ನಿಮಗೂ ತೋರಿಸ್ತೀನಿ ದೋಸೆನ. ನೋಡಿ ಈ ಥರ ತವ ಕಾದಿದೆ. ಇಬ್ಬರು ಮಕ್ಳಿಗೂ ಮಾಡಿಕೊಟ್ಟೆ, ತುಂಬ ಇಷ್ಟ ಆಯಿತು. ಇದಕ್ಕೆ ರಾಗಿ ಹಿಟ್ಟು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಗೋಧಿ ಹಿಟ್ಟು ಮತ್ತು ರವೆ, ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಬೋದು. ಗೋಧಿ ಹಿಟ್ಟು ಬೇಡ ಅಂದರೆ ಸ್ಕಿಪ್ ಮಾಡಿಕೊಂಡು ಬರೀ ರವೆ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ನೀವು ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿ ಬರುತ್ತೆ. ನನಗೂ ಬೆಳಗ್ಗೆ ಎದ್ದು ಏನು ಮಾಡೋದು ಬ್ರೇಕ್ಫಾಸ್ಟ್ ಇವತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ, ಹಾಗಾಗಿ ನಾನು ಇದನ್ನೇ ಮಾಡಿದ್ದೀನಿ, ಬೇಗ ಆಗುತ್ತೆ ಅಂತ. ಇನ್ನು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋದಿದೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಇವತ್ತೇನೆ ಎಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ಟು ಪೂಜೆನ ಮಾಡ್ತೀನಿ. ಶುಕ್ರವಾರ ನಾನು ಯಾವುದೇ ರೀತಿ ತೊಳೆಯಲ್ಲ ಅಲ್ವಾ, ಹಾಗಾಗಿ ಇವತ್ತು ಪ್ರೋಟೀನ್ ಪೌಡ್ರ್ ಕೂಡ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಹಾಕ್ಬಿಟ್ಟು ಧನ್ವಿಗೆ ಮತ್ತೆ ಮಕ್ಳಿಗಿಬ್ರಿಗೂ ಪ್ರೋಟೀನ್ ಪೌಡ್ರನ್ನ ಹಾಲು ಕುಡಿತಾರಲ್ವಾ, ಮಕ್ಕಳು ಸ್ಪೋರ್ಟ್ಸ್ಗೆ ಹೋಗ್ಬೇಕಾದ್ರೆ ಹಾಲು ಕುಡಿತಾರೆ, ಹಾಗಾಗಿ ಅದಕ್ಕೆ ಪ್ರೋಟೀನ್ ಪೌಡ್ರನ್ನ ಮಾಡೋಣ ಮನೇಲಿ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಧನ್ವಿಗೂ ಬೇಕಾಗುತ್ತೆ, ಮೂರು ಜನಕ್ಕೂ ಸೇರಿ ಮಾಡ್ತೀನಿ ನೋಡಿ. ಆಯ್ತು, ಮೂರು ಜನಕ್ಕೂ ಸೇರಿ ಇದರಲ್ಲಿ ಪ್ರೋಟೀನ್ ಪೌಡ್ರನ್ನ ಮಾಡ್ತೀನಿ. ಕೊಕ್ಕೋ ಪೌಡ್ರ್ ಬೇಕಾಗುತ್ತೆ ಅದಕ್ಕೆ, ಹಂಗಾಗಿ ಇಲ್ಲೇ ಇಟ್ಕೊಂಡಿದ್ದೀನಿ. ಪೂಜೆ ಸಾಮಾನೆಲ್ಲ ಇದೆ, ಇದನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಇವತ್ತು. ಯಾವುದೇ ರೀತಿ ಎಣ್ಣೆ ಹಾಕ್ದೇನೆ ಮಾಡ್ತಾ ಇದ್ದೀನಿ. ಎಣ್ಣೆ ಬೇಕು ಅಂದರೆ ಹಾಕ್ಕೊಳ್ಬೋದು. ನೋಡಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ದೋಸೆ ಕೂಡ ಹಾಕ್ತೀನಿ, ಹಾಕಿ ಇಟ್ಬಿಡ್ತೀನಿ. ಮನೆಯವರು ವರ್ಕೌಟ್ ಮುಗಿಸಿ ಇನ್ನೂ ಬಂದಿಲ್ಲ, ಹಂಗಾಗಿ 3 ದೋಸೆ, ಚಿಕ್ಕದೊಂದಾಯಿತು, 2 ದೋಸೆ ಆಯಿತು. ಆಲ್ರೆಡಿ ಅಜ್ಜಿಗೆ ಎಲ್ಲರಿಗೂ ಕೂಡ ದೋಸೆನ ಕೊಟ್ಟಿದ್ದೀನಿ. ಹಂಗಾಗಿ ಇನ್ನು ಪಾತ್ರೆಗಳು ತುಂಬಾ ಜಾಸ್ತಿ ಇತ್ತು ಇವತ್ತು, ಅದಕ್ಕೆ ಡಿಶ್ ವಾಷರ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಡಿಶ್ ವಾಷರ್ನ ತೊಗೊಳ್ಬೇಕಾದ್ರೆ ನಾನು ತುಂಬಾ ಯೋಚನೆ ಮಾಡಿದ್ದೀನಿ, ತೊಗೊಳ್ಳೋದಾ ಬೇಡವಾ, ಕ್ಲೀನ್ ಆಗುತ್ತಾ ಏನು ಅಂತೇಳಿ. ಇಲ್ಲಿ ಚಿಮ್ನಿದು ಪೈಪ್ ಕೂಡ ಇಟ್ಟಿದ್ದೀನಿ. ಇವಾಗ ನಾನು ಯಾವಾಗಲೂ ಒಂದ್ಸಲಿ ಅಷ್ಟೇ ಹಾಕೋದು, ನಾನು ಯಾವಾಗಲೂ ರೆಗ್ಯುಲರಾಗಿ ಇದನ್ನು ಬಳಸಲ್ಲ, ಯಾಕೆಂದರೆ ಅಲ್ಲಲ್ಲೇ ತೊಳ್ಕೊಂಡ್ಬಿಡ್ತೀನಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಹಂಗಾಗಿ ಇವಾಗ ತುಂಬಾ ಪಾತ್ರೆಗಳಾಗಿತ್ತು, ಹಂಗಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದಂಥ ಒಂದೆರಡು ಪ್ಲೇಟ್ ಅದರಲ್ಲೇ ಬಿಟ್ಟಿದ್ದೆ. ಇದ್ರೊಳಗಡೆ ಇದು ಚಿಮ್ನಿಗೆ ಯೂಸ್ ಮಾಡೋ ಪೈಪು, ಇದ್ರೊಳಗಡೆ ಬಂದು ಪಾರಿವಾಳ ಬಂದು ಸಿಗಾಕೊಂಡ್ಬಿಟ್ಟಿತ್ತು. ಆಮೇಲೆ ಮನೆಯವರು ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಇವಾಗ ಅದನ್ನ ವಾಶ್ ಮಾಡಿ ಮತ್ತೆ ಫಿಕ್ಸ್ ಮಾಡಬೇಕು. ಹೋಗೋದೇನೋ ಹೋಗ್ಬಿಟ್ಟಿದೆ, ಹೊರಗಡೆನೆ ಬರ್ತಾ ಇಲ್ಲ, ಕುಯ್ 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 ಅಂತ ಸೌಂಡು.
ಆಮೇಲೆ ಸರಿ ಅಂತೇಳಿ ಮಕ್ಳಿಬ್ರು ಮತ್ತೆ ಮನೆಯವರೆಲ್ಲ ಸೇರಿ ಪಾರಿವಾಳನ ಹುಷಾರಾಗಿ ತೆಗೆದು ಬಿಟ್ರು. ಇವಾಗ ಡಿಶ್ ವಾಷರ್ಗೆ ಹಾಕ್ಬಿಡ್ತೀನಿ, ಯಾಕೆಂದ್ರೆ ಇವತ್ತು ತುಂಬಾನೇ ಕೆಲಸ ಇರೋದ್ರಿಂದ ಯೂಶಲಿ ನಾನು ಹಾಕಲ್ಲ. ಇದನ್ನ ತಗೋಬೇಕಾದ್ರೆ ಒಂದ್ 100 ಸಲ ಯೋಚನೆ ಮಾಡಿದ್ದೀನಿ.
ಮನೆಯವರು ತಗೋ ಪರವಾಗಿಲ್ಲ ಅಂತೇಳಿ ಕೊಡ್ಸಿದ್ರು. ಆ ನಂತರ ನಾನೇನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಅಂದರೆ ನೀರನ್ನು ಜಾಸ್ತಿ ಕಮ್ಮಿ ಯೂಸ್ ಆಗುತ್ತೆ. ಆಮೇಲೆ ಕರೆಂಟು ಬಿಲ್ಲು ಕೂಡ ಜಾಸ್ತಿ ಏನು ಬರಲ್ಲ. ಅಲ್ಲಿ ಸೇವ್ ಮಾಡೋದು ಕೂಡ ಇದೆ. ಕರೆಂಟ್ ಬಿಲ್ದು ಜಾಸ್ತಿ ಅಂದರೆ ಜಾಸ್ತಿ ಹೊತ್ತು ಈ ರನ್ ಆದರೆ ಕರೆಂಟ್ ಬಿಲ್ಲು ಕಮ್ಮಿ ಓಡುತ್ತೆ ಅಂತ ಎಲ್ಲ ಆಪ್ಷನ್ ಎಲ್ಲ ಇದೆ. ಬೇಕು ಅಂದರೆ ಯೂಸ್ ಮಾಡ್ಕೊಳ್ಬೋದು. ನೈಟ್ ಎಲ್ಲ ಕಿಚನ್ ಕ್ಲೀನ್ ಮಾಡಿದಾಗ ಒಂದ್ಸಲ ಹಾಕ್ಬಿಟ್ಟು ನಾವು ರನ್ ಮಾಡಿ ಬಿಟ್ಬಿಟ್ರೆ ಆಟೋಮೆಟಿಕ್ ಆಫ್ ಆಗಿರುತ್ತಲ್ವ. ಬೆಳಗ್ಗೆ ಕಿಚನ್ನು ಕ್ಲೀನ್ ಆಗಿರುತ್ತೆ, ಪಾತ್ರೆಗಳು ಕೂಡ ಇಲ್ಲ ಅಂದಾಗ ನಮಗೆ ಒಂಥರ ಪಾಸಿಟಿವ್ ಆಗಿರುತ್ತೆ ಕಿಚನ್ನು. ಹಂಗಾಗಿ ನಾನು ಅಲ್ಲಲ್ಲೇ ತೊಳ್ಕೊಳ್ಳೋದ್ರಿಂದ ನನಗೆ ಜಾಸ್ತಿ ಯೂಸ್ ಆಗ್ತಾ ಇಲ್ಲ. ಇವಾಗ ಸೆಟ್ ಮಾಡಿ ಬಿಟ್ಟಿದ್ದೀನಿ. ಆ ನಂತರ ಬೆಳಗ್ಗೆ ನಾನು ಪಪಾಯ ಹಣ್ಣನ್ನು ಕಟ್ ಮಾಡಿ ಮಗನಿಗೆ ಮಕ್ಕಳಿಗಿಬ್ರಿಗೂ ಹಾಕಿದ್ದೆ. ಇವಾಗ ಬಟರ್ ಫ್ರೂಟ್ ಇತ್ತು, ಅದನ್ನು ಮನೆಯವರು ಕಟ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟಿಟ್ರೆ ಮೊದಲೇ ಬಟರ್ ಫ್ರೂಟು ಜಾಸ್ತಿ ಇರುತ್ತೆ ಪ್ರೈಸು, ಪೂರ್ತಿಯಾಗಿ ಹಾಳಾಗಿದೆ. ಇನ್ನು ಇಷ್ಟು ಪಾತ್ರೆ ಇದೆ, ಇದನ್ನು ಕೂಡ ಇಲ್ಲೇ ವಾಶ್ ಮಾಡ್ಕೊಂಬಿಡೋಣ ಅಂತ ಅಲ್ಲಲ್ಲೇ ನಾವು ಕಿಚನ್ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕೆಲಸ ಕಮ್ಮಿ ಅಂತ ಹೇಳ್ಬೋದು.
ನೋಡಿ ರಾಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಒಳ್ಳೆ ಇದು ಬರುತ್ತಲ್ಲ ಅವಳ ಥರ ಇದೆ. ತೊಳೆದು ಒಣಗಾಕಿದ್ದೀನಿ ಮಾಲ್ಟ್ ಮಾಡೋದಕ್ಕೆ. ದೀಪನು ಇನ್ಮೇಲೆ ಅವ್ರ ಅಮ್ಮನ ಮನೆಗೆ ಹೋಗ್ತಾಳೆ ಸೂತ್ಕ ತಗೊಂಡು. ಅಮ್ಮನ ಇವಾಗ ಅವ್ರ ಮನೇಲೇ ಇದ್ದಾಳೆ. ಆಮೇಲೆ ರವಿ ಧನ್ವಿಗೂ ಸ್ವಲ್ಪ ಮಾಡ್ಕೊಡೋಣ. ಮಾಲ್ಟು ತುಂಬಾನೇ ಒಳ್ಳೇದು, ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ತುಂಬಾ ರುಚಿಯಾಗಿರುತ್ತೆ ಕುಡಿಯೋದಕ್ಕೆ. ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಒಣಗಾಕಿ ಇಟ್ಕೊಂಡಿದ್ದೀನಿ. ನಿನ್ನೆ ತೊಳೆದಿದ್ದನ್ನ ಒಣಗಾಕಿದ್ದೆ ಸ್ವಲ್ಪ ಹೊತ್ತು ಅಷ್ಟೇನೆ, ಯಾಕೆಂದ್ರೆ ನಾನು ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಅಂತ ಹೋಗಿದ್ದೆ. ನಾನೇನಾದ್ರೂ ಇಲ್ಲೇ ಬಿಟ್ಬಿಟ್ಟು ಹೋದ್ರೆ ಎಲ್ಲಾನು ತಿಂದು 1 ಕೆಜಿನ 2 ಕೆಜಿನೋ ಬಿಟ್ಟಿರ್ತವೆ ಪಾರಿವಾಳಗಳು. ಎಷ್ಟು ತೊಳೆದ್ರು ಗಲೀಜು ಎಷ್ಟಿರುತ್ತೆ ಅಂದ್ರೆ ಅಷ್ಟಿರುತ್ತೆ. ಚೆನ್ನಾಗಿ ಬಿಸಿಲಿದೆ, ಟೆಂಪಲ್ಗೆ ಹೋಗೋವರೆಗೂ ಚೆನ್ನಾಗಿ. ಈಗ ಆಗಿದೆ ಪಾತ್ರೆಗಳು, ಬನ್ನಿ ತೋರಿಸ್ತೀನಿ. ನೋಡಿ ಹೆಂಗೆ ಹೊಗೆ ಬರ್ತಾ ಇದೆ ಅಂತ, ಫುಲ್ಲು ಹೊಗೆ ಮಯ. ಎಲ್ಲ ಪಾತ್ರೆಗಳು ಕೂಡ ಆಗಿದೆ. ಸ್ವಲ್ಪ ಹೊತ್ತು ಬಿಟ್ಟು ತಗೊಳ್ಳೋಣ, ಬಿಸಿ ಇದೆ ಹಂಗಾಗಿ. ಇವಾಗ ರಂಗೋಲಿನ ಬಿಟ್ಟಿದ್ದೀನಿ ನೋಡಿ. ಹೂವು ಇಟ್ಟು ರಂಗೋಲಿ ಇಟ್ಟು ಅರ್ಶಿನ ಕುಂಕುಮ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. ಈ ಥರ ಪ್ರತಿದಿನ ನಾನು ಬಾರ್ಡ್ರ್ ಎಲ್ಲ ಬಿಡಲ್ಲ, ಬರೀ ರಂಗೋಲಿ ಮತ್ತು ಹೂವು ಇಡೋದು ಅಷ್ಟೇ. ಇವತ್ತು ಇಡೋಣ ಅಂತ ಅಂದ್ಬಿಟ್ಟು ಈ ಚಾಮುಂಡೇಶ್ವರಿದು ತುಂಬ ಹಳೇದಾಗಿತ್ತು ಫೋಟೋ, ಅದನ್ನೆಲ್ಲ ಒರ್ಸೋಣ ಅಂತ ಅಂದ್ಬಿಟ್ಟು ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ತಂದಿದ್ದು. ಹಂಗಾಗಿ ಲೈಟ್ ಕೂಡ ಹೋಗಿತ್ತು, ಹಂಗಾಗಿ ಬೇರೆ ಬಲ್ಬ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಇನ್ನು ಪೂಜೆ ಸಾಮಾನೆಲ್ಲ ತೊಳೆಯೋದಕ್ಕೆ ಹಾಕೊಂಡಿದ್ನಲ್ವ, ಹಂಗಾಗಿ
ನೋಡಿ, ಈ ಬಲ್ಬ್ ತಂದು ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಸ್ವಲ್ಪ ನೋಡಿ ಯಾವ ಥರ ಲೈಟ್ ಬಂತು. ಚಾಮುಂಡಿದು ಫೋಟೋನು ಕೂಡ ಒರೆಸಿ ಅದೇ ಪ್ಲೇಸ್ಗೆ ಇಟ್ಟೆ. ನಂತರ ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಮಗನಿಗೆ. ತುಂಬಾ ರುಚಿಯಾಗುತ್ತೆ ಕ್ಯಾಪ್ಸಿಕಮ್ ರೈಸು. ಆಮೇಲೆ ಯಾವುದೇ ರೀತಿ ಮಸಾಲೆ ರುಬ್ಬಿ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಬೆಳಿಗ್ಗೆ ಅವನು ದೋಸೆ ತೊಗೊಂಡೋಗಿರ್ಲಿಲ್ಲ. ಅಮ್ಮ ಒಂದು 12 ಗಂಟೆಗೆ ಕೊಟ್ಟು ಕಳ್ಸಮ್ಮ, ಅವನಿಗೆ 12:15ಗೆ ಲಂಚ್ ಇರೋದು, ಹಂಗಾಗಿ 12 ಗಂಟೆಗೆ ತೊಗೊಂಡೋಗಿ ಕೊಡೋಣ ಅಂತ ಅಂದ್ಬಿಟ್ಟು, ಹೆಂಗಿದ್ರು ಟೆಂಪಲ್ಗೆ ಹೋಗ್ತಿದ್ನಲ್ವ, ಹಂಗಾಗಿ ಅಲ್ಲೇ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಏನು ಪಲಾವ್ಗೆ ಬಳಸ್ತೀವಿ ನೋಡಿ, ಈ ಮರಾಠಿ ಮೊಗ್ಗಾಗ್ಬೋದು ಅಥವಾ ಎಲೆ ಪಲಾವ್ ಎಲೆ ಆಗ್ಬೋದು, ಇದನ್ನ ಒಂದು ಸ್ವಲ್ಪ ಹಾಕೋಬೇಕು. ಒಂದು ಸ್ವಲ್ಪ ಚಕ್ಕೆ ಹಾಕೊಂಡಿದ್ದೀನಿ, 2 ಪಲಾವ್ ಎಲೆನ ಹಾಕೊಂಡಿದ್ದೀನಿ. ಗೋಡಂಬಿ ನಿಮ್ಮ ಇಷ್ಟ ಆಗುತ್ತೆ ಅಂದರೆ ಗೋಡಂಬಿನೂ ಕೂಡ ಹಾಕೊಳ್ಬೋದು. ನಾವು ನನ್ನ ಮಗನಿಗೆ ಗೋಡಂಬಿ ಇಷ್ಟ ಆಗುತ್ತೆ, ಹಂಗಾಗಿ ಗೋಡಂಬಿನ ಹಾಕೊಳ್ತೀನಿ. ಅದು ಚೆನ್ನಾಗಿ ಹುರಿದ ನಂತರ ಈರುಳ್ಳಿನ ಹಾಕೊಳ್ಬೇಕಾಗತ್ತೆ. ಈರುಳ್ಳಿನೂ ಕೂಡ ಚೆನ್ನಾಗಿ ಹುರಿದ ನಂತರ ಕೆಂಪಗೆ ಹುರಿಬೇಕು. ಆನಂತರ ನಾವು ಈ ಒಂದು ಕ್ಯಾಪ್ಸಿಕಮ್ನ ಉದ್ದಕ್ಕೆ ಬೇಕಾದ್ರೂ ಹೆಚ್ಚಿ ಹಾಕೊಳ್ಬೋದು ನೀವು, ಅಥವಾ ಉದ್ದಕ್ಕೆ ಬೇಡ ಅಂತ ಅನ್ನೋರು ಮಾಮೂಲಿ ನಾವು ಈರುಳ್ಳಿ ಎಲ್ಲ ಹಾಕ್ತೀವಲ್ವ ಹಾಗೆ ಕೂಡ ಹಾಕೊಳ್ಬೋದು. ಖಾರಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ 3 ರಿಂದ 4 ಹಸಿರು ಮೆಣಸಿನ್ಕಾಯಿನ ಬಳಸ್ಕೊತಾ ಇದ್ದೀನಿ. ಅದು ಖಾರ ಬಿಡಲಿ ಅನ್ನೋದಕ್ಕೋಸ್ಕರ ನಾನು ಎಣ್ಣೆಗೆ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಇದಕ್ಕೆ ಜಾಸ್ತಿ ಮಸಾಲೆಗಳನ್ನ ಹಾಕಲ್ಲ ಅಲ್ವಾ, ಹಂಗಾಗಿ ಇದೇ ಥರ ಮಾಡಿದ್ರೆ ತುಂಬಾ ರುಚಿಯಾಗುತ್ತೆ, ಆಮೇಲೆ ಇನ್ಸ್ಟೆಂಟಾಗಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಇವೆರಡನ್ನೂ ಕೂಡ ಹುರಿದ ನಂತರ ಟೊಮೊಟೊನ ಸ್ವಲ್ಪ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ದಪ್ಪ ಗಾತ್ರದಾದ್ರೆ ಒಂದು ಟೊಮೊಟೊನ ಹಾಕೊಂಡು ಬೇಗ ಸಾಫ್ಟ್ ಆಗಲಿ ಅನ್ನೋದಕ್ಕೋಸ್ಕರ ಉಪ್ಪನ್ನ ಕೂಡ ಹಾಕೊಂಡಿದ್ದೀನಿ. ಇವಾಗ ಎಲ್ಲಾನು ಕೂಡ ಉಪ್ಪು ಎಲ್ಲ ಹಿಡ್ಕೊಳ್ಳುತ್ತಲ್ವ, ಹಾಗಾಗಿ ಟೊಮೊಟೊ ಉಪ್ಪು ಹಾಕೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ. ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಲ್ಲಲ್ಲಿ ಒಂದು ನಿಮಿಷ ನಾನು ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಈ ಥರ ಖಾರಕ್ಕೆ ಅಂತ ಅಂದ್ಬಿಟ್ಟು ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಬೋದು. ನೀವು ಒಗ್ಗರಣೆಗೆ ಶುಂಠಿ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಆಗ್ತದೆ ಅಂದರೆ ನೀವು ಅದನ್ನು ಕೂಡ ಹಾಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ನೀವು ಚಪಾತಿಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಗ್ರೇವಿ ಥರ ಬೇಕಾದ್ರೆ ಮಾಡ್ಕೊಳ್ಬೋದು, ಪಲ್ಯ ಥರ ಮಾಡಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಉಡುಡಿಯಾಗಿ ಮಾಡಿರ್ತಕ್ಕಂಥ ಅನ್ನನ ಎಷ್ಟು ಬೇಕು ನೋಡ್ಕೊಂಡು ಹಾಕೊಂಡು ಮೇಲ್ಗಡೆಯಿಂದ ಒಂದು ಸ್ಪೂನ್ ಅಷ್ಟು ನಾವು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಕ್ಯಾಪ್ಸಿಕಮ್ ರೈಸು ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಚಟ್ನಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಇತ್ತು ಬೆಳಿಗ್ಗೆ ದೋಸೆಗೆ ಮಾಡಿದ್ನಲ್ವ ಅದೇ ಇತ್ತು, ಹಂಗಾಗಿ ಏನು ಚಟ್ನಿ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಅದನ್ನೇ ನೋಡಿ ಹಾಕಿಟ್ಟಿದ್ದೀನಿ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಹಾಕಿಟ್ಬಿಟ್ಟು ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ, ಕೊಟ್ಬಿಟ್ಟು ಬಂದೆ ನಾನು ಆಲ್ರೆಡಿ. ಇನ್ನು 10 ನಿಮಿಷ ಇತ್ತು, 12:05ಕ್ಕೆ ಕೊಟ್ಬಿಟ್ಟು ಬಂದೆ. ಬಂದ ನಂತರ ಇದನ್ನೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ನಲ್ವ ಪೂಜೆ ಸಾಮಾನು ಎಲ್ಲನೂ ಕೂಡ ನೋಡಿ. ಏನಾಗಿತ್ತು ಮೊನ್ನೆ ಅಂತಂದರೆ, ಯಾರೋ ಅರ್ಶಿನ ಕುಂಕುಮ ಬಂದಾಗ ಧ್ರುವನ್ಗೆ ಹೇಳ್ದೆ ಅರ್ಶಿನ ಕುಂಕುಮ ಕೊಡ್ಬೇಕಪ್ಪ ತಗೊಂಬ ಅಂತ. ಅವನೇನು ಮಾಡಿದ್ದಾನೆ, ದೇವ್ರ ಮನೆಯಿಂದ ತಂದ್ಬಿಟ್ಟಿದ್ದಾನೆ. ನಮ್ಮ ಮನೇಲಿ ದೇವ್ರ ಮನೇಲಿರುವಂಥ ಅರ್ಶಿನ ಕುಂಕುಮನ ಬಂದಂಥ ಮುತ್ತೈದೆಯರಿಗೆ ಕೊಡೋದಿಲ್ಲ. ಇದನ್ನೇನಿದ್ರು ನಾನು ದೇವ್ರಿಗೆ ಮಾತ್ರ, ಅಂದರೆ ದೇವ್ರಿಗೆ ಅರ್ಶಿನ ಕುಂಕುಮ ಇಡ್ತೀವಲ್ವ, ಅದಕ್ಕೆ ಮಾತ್ರ ಬಳಸ್ಕೊತೀನಿ. ಇನ್ನೊಂದು ಕಡೆ ಹೊರಗಡೆ ಇಟ್ಟಿರ್ತೀನಲ್ವ, ಅದನ್ನು ಬಂದವ್ರಿಗೆ ಅರ್ಶಿನ ಕುಂಕುಮಕ್ಕೆ ಕೊಡ್ತೀನಿ. ಯಾಕೆಂದರೆ ಹೊರಗಡೆ ಎಲ್ಲ ಮೈಲ್ಗೆ ಅದು ಇದು ಆಗಿರುತ್ತಲ್ವ, ಹಂಗಾಗಿ ದೇವ್ರಿಗೆ ಮಾತ್ರ ಅಂತ ಇಟ್ಟಿದ್ದೀನಿ. ಇದನ್ನ ತಂದು ತಟ್ಟೆಲಿ ಇಟ್ಬಿಟ್ಟ ಇನ್ನು ಅವ್ರ ಮುಂದೆ ಇದನ್ನ ಕೊಡಬಾರ್ದು ಅದನ್ನ ಕೊಡಬಾರ್ದು ಅಂದರೆ ಅವ್ರಿಗೆ ಬೇಜಾರಾಗುತ್ತಲ್ವ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅದನ್ನೇ ಕೊಟ್ಟಿದ್ದೆ. ಹಂಗಾಗಿ ಇವತ್ತು ಅದನ್ನೆಲ್ಲ ನಾನು ಚೇಂಜ್ ಮಾಡಿದೆ. ಅದನ್ನು ಬಾಗಿಲಿಗೆ ಇಡೋದಕ್ಕೆ ಬಳಸ್ಕೊಂಡು ಇದಕ್ಕೆಲ್ಲ ಹೊಸ ಅರ್ಶಿನ ಕುಂಕುಮನ ತೊಳೆದು ಹಾಕ್ತಾ ಇದ್ದೀನಿ. ಈ ಥರ ಡಿಸೈನ್ ಇರೋವಂಥ ಅರ್ಶಿನ ಕುಂಕುಮದ ಭರಣಿನ ತೊಗೊಂಡ್ಬಿಟ್ರೆ ಅದು ಕ್ಲೀನ್ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಮಧ್ಯ ಮಧ್ಯಕ್ಕೆಲ್ಲ ಇದಾಗ್ಬಿಡುತ್ತೆ. ಈ ಥರ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ.
ಅನ್ನಿಸ್ತು. ಹಾಗಾಗಿ ಇದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ನನಗೆ ತುಂಬ ಇಷ್ಟವಾದಂಥ ಮತ್ತು ತುಂಬ ಇಟ್ಟಿದ್ದೀನಿ.
ಈ ಸಲ ನಾನು ದೀಪನ, ಅದು ಬೆಳ್ಳಿ ದೀಪ ಇಡ್ತಿದ್ನಲ್ವ, ಅದನ್ನು ಚೇಂಜ್ ಮಾಡಿ ಇದನ್ನ ಇಡ್ತಾ ಇದ್ದೀನಿ. ಒಂದು ಮೂರು ಸೆಟ್ ಇದೆ, ಅದರಲ್ಲಿ ಒಂದೊಂದ್ಸಲಿ ಒಂದೊಂದು ಇಡ್ತಾ ಇರ್ತೀನಿ.
ಪೂಜೆ ಆಗಿದೆ, ನಾನು ಪೂಜೆ ಮಾಡಿಲ್ಲ, ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಈ ಸಲ ಕಂಬದ್ದು ಅಂದರೆ ಕಲ್ಲಿನ ದೀಪ ಇಡಬೇಕು ಅನಿಸ್ತು, ಹಂಗಾಗಿ ನಾಳೆ ಕಾಮಾಕ್ಷಿ ದೀಪನ ಹಚ್ತೀನಿ.
ನಾಳೆ ದೇವ್ರ ದೀಪನ ನಾಳೆ ಅಂಟಿಸ್ತೀನಿ, ಹಾಗಾಗಿ ಅಲಂಕಾರ ಮಾಡಿಲ್ಲ.
ಶುಕ್ರವಾರ ಮಂಗಳವಾರ.
ಪ್ರಸಾದಕ್ಕೆ ಇವತ್ತು ಇದನ್ನ ಇಟ್ಟಿದ್ದೀನಿ.
ಇವತ್ತು ಇದನ್ನ ಹಚ್ಚಿದ್ದೀನಿ. ಇವತ್ತು ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ನೋಡಿ ಆಪಲ್ ಇಟ್ಟಿದ್ದೀನಿ.
ಬಾಳೆಹಣ್ಣು ಚೆನ್ನಾಗಿರಲಿಲ್ಲ.
ಆಪಲ್ ಅಥವಾ ಬಾಳೆಹಣ್ಣು ತುಂಬಾ ಹಣ್ಣಾಗ್ಬಿಟ್ಟಿತ್ತು. ಹಾಗಾಗಿ ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಧೂಪ ಅಂತಲೇ ಹೇಳ್ಬೋದು. ಇದಕ್ಕೆ ಒಣಗಿರೋ ಹೂವು ಮತ್ತು ಜವಾದಿ ಪೌಡರ್ನ ಹಾಕಿ ಒಣಗಿರೋ ಹೂವು ಜೊತೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿನಲ್ಲಿ ರುಬ್ಬಿ. ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಪರಿಮಳ ಹೆಂಗಿರುತ್ತೆ ಅಂದರೆ ದೇವಸ್ಥಾನಗಳಲ್ಲಿ ಒಂದು ಪರಿಮಳ ಬರುತ್ತಲ್ಲ, ಆ ಥರ ಬರ್ತಾ ಇರುತ್ತೆ. ಇನ್ನು ಕರ್ಪೂರನ ಹಚ್ಚೋದ್ರಿಂದ ತುಂಬಾ ಕೆಮಿಕಲ್ ಇವಾಗೆಲ್ಲ ಕರ್ಪೂರ ಹಚ್ಚಬಾರ್ದು ಅಂತ ಹೇಳ್ತಾರೆ, ಅದೇನೋ ಸಮಾಧಾನನೇ ಆಗಲ್ಲ. ವಾರದಲ್ಲಿ ಒಂದೆರಡು ಬಾರಿನಾದರೂ ಕರ್ಪೂರ ಹಚ್ತೀನಿ. ಏಕೆ ಅಂತಂದರೆ ಕರ್ಪೂರ ಹೆಂಗೆ ಸುತ್ತಮುತ್ತ ಇರೋದನ್ನೆಲ್ಲ ಪೂರ್ತಿ ಹುರಿದು ಬೂದಿ ಆಗುತ್ತೋ ಅದೇ ಥರನೇ ನಮ್ಮಲ್ಲಿರುವಂಥ ಅಸೂಯೆ ಆಗ್ಬೋದು, ದುರಹಂಕಾರ ಆಗ್ಬೋದು, ನಾನು ಅನ್ನೋದಾಗ್ಬೋದು, ಇದೆಲ್ಲನೂ ಕೂಡ ಹುರಿದೋಗ್ಲಿ ಅನ್ನೋದಕ್ಕೋಸ್ಕರ ಕರ್ಪೂರನ ಹಚ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ಒಂದೆರಡು ಬಾರಿ ಏನಾದರೂ ಹಚ್ತೀನಿ. ಕೆಮಿಕಲ್ ಅಂತ ಗೊತ್ತು, ಆದ್ರೂ ಇನ್ನು ಡಿಮಾರ್ಟ್ಗೆ ಹೋಗ್ಬೇಕಾಯ್ತಲ್ವಾ, ಹಂಗಾಗಿ ಲೀಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಲ್ಟ್ ಮಾಡಬೇಕಾದ್ರೆ ತುಂಬಾ ಕಾಳುಗಳು, ಜೀರಿಗೆ, ಏನದು ಬಾರ್ಲಿ ಅಕ್ಕಿ ಇದೆಲ್ಲ ತುಂಬಾ ಬೇಕಾಗುತ್ತೆ. ಹಾಗಾಗಿ ಒಂದೊಂದನ್ನು ಕೂಡ ಅಲ್ಲಿ ನೆನ್ಪು ಮಾಡಿಕೊಂಡು ಹೇಳ್ತಾ ಇದ್ರೆ, ಬರ್ಕೊಂಬಿಟ್ರೆ, ಈ ಥರ ಲೀಸ್ಟ್ ಮಾಡ್ಕೊಂಬಿಟ್ರೆ ಮನೆಯವ್ರಿಗೆ ಕೊಟ್ಟರೆ ಅವರು ಒಂದು ಕಡೆ ಎತ್ಕೊಳ್ತಾ ಇರ್ತಾರೆ. ನಂಗೆ ನೆನ್ಪು ಬಂದಿದ್ದು ನಾನು ಕೂಡ ತೊಗೊಳ್ಬೋದು. ಇಲ್ಲ ಅಂತಂದರೆ ಒಬ್ಬರೇ ತೊಗೊಳ್ತೀವಿ ಅಂದರೆ ಲೇಟ್ ಆಗುತ್ತೆ, ಮನೆಯವ್ರು ಕೂಡ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಎಲ್ಲ ಲೀಸ್ಟ್ನ ಬರ್ಕೊಳ್ತಾ ಇದ್ದೀನಿ. ಎಲ್ಲ ಸಬೀನಾಯಿಂದ ಹಿಡಿದು ಎಲ್ಲನೂ ಕೂಡ ಖಾಲಿಯಾಗಿತ್ತು. ಹಂಗಾಗಿ ಅದನ್ನು ಕೂಡ ಬರ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬರ್ಕೊಂಡು ಲೀಸ್ಟ್ ಮಾಡಿಕೊಂಡು ಏನೇನಿದೆ ಮನೇಲಿ ಅದನ್ನೆಲ್ಲ ನೋಡ್ಕೊಂಡಿದ್ದೀನಿ. ನೋಡಿಕೊಂಡು ಇನ್ನೇನೇನು ಬೇಕು ನನಗೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮನೆ ರೇಷನ್ನು ಮತ್ತು ಮಾಲ್ಟ್ ಮಾಡೋದಕ್ಕೆ ಎರಡಕ್ಕೂ ಕೂಡ ಎಲ್ಲನೂ ಕೂಡ ಬರ್ಕೊಳ್ತಾ ಇದ್ದೀನಿ. ಬರ್ಕೊಂಡು ರೆಡಿ ಮಾಡಿ ಬ್ಯಾಗನ್ನು ಕೂಡ ನಾನು ಇಲ್ಲಿಂದಾನೇ ತೊಗೊಂಡೋಗ್ಬಿಡ್ತೀನಿ. ಇಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಫೋನ್ ಬಂತ ಅಲ್ಲಿ ಕಾರ್ ಸರ್ವಿಸಿಗೆ ಬಿಟ್ಟಿದ್ದೀನಿ. ಅಲ್ಲಿ ಬಾ ಟೂ ವೀಲರ್ ತೊಗೊಂಡು ಅಲ್ಲಿಂದ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಕಾರ್ ತೊಗೊಂಡು ಹೋಗೋಣ. ಇದ್ರ ಹತ್ರ parents teacher meeting ಇತ್ತಲ್ವ, ಹಾಗಾಗಿ ಹೋಗೋಣ ಅಂತ ಅಂದ್ರೆ ಸರಿ ಅಂತ ಅಂದ್ಬಿಟ್ಟು ಹೋದ್ವಾ. ಅಲ್ಲಿ ಹೋದರೆ ಆಲ್ರೆಡಿ ಟೈಮ್ ಆಗೋಗಿತ್ತು. ನನ್ನ ಮಗ ಹೇಳಿದ್ದ 2:30ಗೆ ಕಾಲೇಜ್ ಹತ್ರ ಬನ್ನಿ ಅಂತ. ಇನ್ನೂ 1:30 ಆಗಿದೆ, ಹೋಗೋದಕ್ಕೆ 1 ಅವರ್ ಬೇಕು.
ನೋಡು, ಯೋಚನೆ ಮಾಡು ಅಂತ ಹೇಳಿದ್ರು. ಸರಿ ಆಯ್ತಪ್ಪ, ಇನ್ನೇನು ಟೆಂಪಲ್ ಅಲ್ಲೇ ಇದೆಯಲ್ಲ ಮಲ್ಲೇಶ್ವರಮಲ್ಲಿ, ಅಲ್ಲೇ ಹೋಗೋಣ ನಡೀರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಡಿಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು, ಅದು ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಇನ್ನೊಂದು ದಿನ ಹೋಗೋಣ ನಾಳೆ, ಇವತ್ತು ಟೈಮ್ ಆಗಿಬಿಟ್ಟಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಗ್ಬೇಕಾದ್ರೆ ಮಾಲ್ಟು ಏನು ಡಿಮಾರ್ಟ್ ಇದೆ, ಆದರೆ ಬರಬೇಕಾದ್ರೆ ತೊಗೊಳ್ಳೋಣ ಅಂತ ಹೇಳಿದ್ರು. ಅದೇನೋ ಗೊತ್ತಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಟೈಮ್ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಎಲ್ಲ ಕೂಡ ಅದೆಲ್ಲ ಕ್ಯಾನ್ಸಲ್ ಆಗಿ ಕಾಲೇಜ್ ಹತ್ರ ಹೊರಟಿದ್ದೀವಿ. ಕಾಲೇಜ್ ಹತ್ರ ಹೊರಟು ನೋಡಿ ಇಲ್ಲಿ ಡಿಮಾರ್ಟ್ ಇತ್ತು, ಇಲ್ಲಿ ಹೋಗೋಣ ಅಂತ ಕೇಳಿದೆ. ಇಲ್ಲ ಇವಾಗ ನೋಡೋಣ ಬರಬೇಕಾದ್ರೆ ಆದರೆ ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಬಂದ್ವಿ. ಕಾಲೇಜನ್ನು ತಲುಪಿದ್ವಿ. ಕಾಲೇಜನ್ನು ತಲುಪಿದ್ರೆ ಪ್ರೀ ನರ್ಸರಿಯಿಂದನೂ ಅಷ್ಟೇ ಏನೋ ಒಂಥರ ಖುಷಿ parents teacher meeting ಹೋಗಬೇಕು ಅಂತಂದರೆ. ಯಾಕೆ ಅಂದರೆ ಒಳ್ಳೆ ಒಪಿನಿಯನ್ ಇರುತ್ತೆ ಧ್ರುವನ ಬಗ್ಗೆ ಎಲ್ಲ ಕಡೆ. ಹಂಗಾಗಿ ಅವರು ಟೀಚರ್ಸ್ ಹೇಳಿದಾಗ ಅಮ್ಮಂದ್ರಿಗೆ ಗೊತ್ತಲ್ವಾ, ಅದು ಫುಲ್ಲು ಖುಷಿ ಆಗ್ಬಿಡ್ತೀವಿ. ಅಲ್ಲಿ ಕರೆಕ್ಟಾಗಿ 2:30ಗೆ ಹೋದ್ವಾ, ಅವರು 3 ಗಂಟೆಗೆ ಅಂತ ಅಂದರು. ಒಳಗಡೆನೆ ಬಿಡಲಿಲ್ಲ ಗೇಟ್ ಒಳಗಡೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಮನೆಯವರು ಒಂದು ವಡೆ ತೊಗೊತೀನಿ ಅಂತ ಅಂದ್ಬಿಟ್ಟು ಹೋದರು. ಒಂದು ವಡೆ ಮತ್ತು ಒಂದು ಕಾಫಿ ತೊಗೊಂಡ್ರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇದೆಲ್ಲ ಮುಗಿಸ್ಕೊಂಡು ಮೀಟಿಂಗ್ ಎಲ್ಲ ತುಂಬ ಒಳ್ಳೆ ಒಪಿನಿಯನ್ ಇತ್ತು. ಸ್ವಲ್ಪ ನಾಟಿ, ಆದರೆ ತುಂಬ ಇಷ್ಟ ಆಗ್ತಾನೆ. ಮಾರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಇದೇ ಥರನೇ ಹೋಗಲಿ ಮುಂದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಫ್ ಇಯರ್ಲಿ ಬರ್ತಾ ಇದೆಯಲ್ವ, ಅದಕ್ಕೂ ಇದೇ ಥರನೇ ಮಾಡು ಅಂತ ಹೇಳಿದ್ರು. ಟೋಟಲ್ ಅವರೇಜ್ ಬಂದು 98% ಇತ್ತು. ಹಂಗಾಗಿ ಖುಷಿ ಪಟ್ಟರು ಅವರೂ. ನಮಗೆ ಒಂಥರ ಖುಷಿ ಆಯಿತು. ಗೊತ್ತಲ್ಲ ಪೇರೆಂಟ್ಸ್ಗೆ ಯಾವ ಥರ ಮಕ್ಳ ಬಗ್ಗೆ ಏನಾದರೂ ಒಳ್ಳೇದು ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಮನೆಯವ್ರು ಹೇಳಿದ್ರು ಮಸಾಲೆ ದೋಸೆ ಕೊಡಿಸು, ಅವ್ನಿಗೆ ಹೊಟ್ಟೆ ಹಸ್ತಿರುತ್ತೆ ಅಂತ. ಹಂಗಾಗಿ ಮಸಾಲೆ ದೋಸೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಅಲ್ಲಿ ಏನು ಟೆಂಪಲ್ ಮಿಲ್ಸ್ ಇದೆಯಲ್ವ, ಅಲ್ಲಿ ಕೊಡಿಸ್ದೆ. ಆನಂತರ ಬರಬೇಕಾದ್ರೆ ನನ್ನ ಮಕ್ಕಳಿಗೆ ಫೇವ್ರೇಟ್ ಆಗಿರೋಂಥ ಬಿಗ್ ಮಿಶ್ರಾಯಿಂದ ಪೇಡ ತೊಗೊಂಡೆ. ಪೇಡ ತೊಗೊಂಡು ಅಲ್ಲಿಂದ ಬಂದು ಅಲ್ಲೇ ನಾನು ಹೂವು ಮತ್ತು ಏನು ಸೀಬೆಕಾಯಿ ಇತ್ತು. ಸೀಬೆಕಾಯಿ ತುಂಬ ಚೆನ್ನಾಗಿತ್ತು, ಹಂಗಾಗಿ ಸೀಬೆಕಾಯಿ ತೊಗೊಂಡೆ. ಮನೆಯವರು ಮಸಾಲೆ ದೋಸೆ ತಿಂದಿರಲಿಲ್ಲ, ಹಂಗಾಗಿ ಬಂದೆ. ಬಂದ ನಂತರ ಹೂವು 1 kg ಅಷ್ಟು ನಾನು ಇಲ್ಲೇ ತೊಗೊಂಡಿದ್ದೆ ನಮ್ಮ ಮನೆ ಹತ್ರನೇ. ನಾಳೆ ಶುಕ್ರವಾರ ಆಗಿರೋದ್ರಿಂದ ಫ್ಯಾಕ್ಟ್ರಿಗೆ ಮತ್ತು ನಿಂಬೆಹಣ್ಣು ಬಾಗಿಲು ಹೊಡಿಯೋದಕ್ಕೆ, ದೃಷ್ಟಿ ತೆಗೆಯೋದಕ್ಕೆ ನಿಂಬೆಹಣ್ಣು ಮತ್ತು ಹೂವು ಕಟ್ಟಬೇಕು. ಹಂಗಾಗಿ 1 kg ಅಷ್ಟು ತಂದಿದ್ದೀನಿ. ಸ್ವಲ್ಪ ಏನಾದರೂ ನೀರು ಗೀರು ಇತ್ತು ಅಂತಂದರೆ ಆ ಒಂದು ಪೇಪರ್ ಹೀರ್ಕೊಳ್ಳುತ್ತೆ ಅಂತ ಪೇಪರ್ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಇನ್ನು ಟೊಮೊಟೊ, ಆಮೇಲೆ ಈರುಳ್ಳಿ, ಸೌತೆಕಾಯಿ, ಮೆಂತ್ಯ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ತಂದಿದ್ದೀನಿ. ಅದನ್ನೆಲ್ಲ ಸೊಪ್ಪೆಲ್ಲ ಸೋಸಿ ಇಡಬೇಕು. ಇನ್ನು ಸೌತೆಕಾಯಿ ಎಲ್ಲನೂ ಕೂಡ ತಂದಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ನಾನು ಪೂಜೆ ಮಾಡಿ ಆನಂತರ ಹೂವು ಕಟ್ಟೋದಕ್ಕೆ ಕೂತ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಡೇ ಇನ್ my life ಅಂತ ಇವತ್ತು ಮಾಡಿದ್ದೀನಿ. ನನ್ನ ಪ್ರತಿದಿನ ಹೆಂಗಿರುತ್ತೆ ಅಂತ. Thank.